ಫಸ್ಟು ನನಗೆ Reels ಅನ್ನೋದು ನಂಗೆ ಇಂಟ್ರೆಸ್ಟ್ ಇಲ್ಲ, ಲಿಪ್ಸಿಂಕ್ ಮಾಡೋದು ನನಗೆ ಇಂಟ್ರೆಸ್ಟ್ ಇಲ್ಲ. ಸೊ ನಾನು ಏನು ಮಾಡುವೆ, ಓಕೆ ನಂದು ಏನಿದೆ ಟ್ಯಾಲೆಂಟು, ಫಸ್ಟು ನಾನು ಡ್ಯಾನ್ಸರು.
ಹ್ಮ್.
ಓಕೆ, ಡ್ಯಾನ್ಸ್ ಇದೆ ಅಲ್ವಾ, ಸೊ ಅದರಿಂದ ಏನಾದ್ರು ಒಂದು ಟ್ರೈ ಮಾಡೋಣ, ನನ್ನ ಟ್ಯಾಲೆಂಟ್ನ ತೋರಿಸಿ ಗುರುತಿಸ್ಕೊಳ್ಳೋಣ, ಲಿಪ್ಸಿಂಗ್ ಮಾಡೋದು ಬೇಡ ಅಂತ.
ಹ್ಮ್. ಹ್ಮ್. ಹ್ಮ್.
ನೀವು ಇವಾಗ ಹುಡುಕಿದ್ರು ಅಲ್ಲಿ ಇಲ್ಲಿ ಒಂದೊಂದು ಲಿಪ್ಸಿಂಗ್ಗಳು ಸಿಗತ್ತೆ. ಅದು ಬಿಟ್ಟರೆ ನಂದು ಏನು ಕಂಟೆಂಟ್ ಕ್ರಿಯೇಷನ್ನೇ ನಂದಿರೋದು.
ಹೌದು.
ಫಸ್ಟು ಡ್ಯಾನ್ಸಲ್ಲಿ ಮಾಡಿದೆ. ಸೊ ಡ್ಯಾನ್ಸ್ ಅಂದ ತಕ್ಷಣ ಯಾವ ಥರ ಎಲ್ಲರೂ ಡ್ಯಾನ್ಸ್ ಮಾಡೇ ಮಾಡ್ತಾರೆ. ಸೊ ನಾನು ಯಾವ ಥರ ಮಾಡೋದಂತ ಪ್ಲ್ಯಾನ್ ಮಾಡಿದಾಗ ಈ ಕಡೆ ಅಪ್ಪು ಸರ್ದು ವೀಡಿಯೋಸ್ಗಳು, ಈ ಕಡೆ ನಾನು ಅದೇ ಥರ ಕಾಸ್ಟ್ಯೂಮ್ಸ್ಗಳು ಹಾಕೊಂಡು ಅದೇ ಥರ ವೀಡಿಯೋಸ್, ಅದೇ ಥರನೇ ಸ್ಟೆಪ್ಸು ಆದಷ್ಟು ಟ್ರೈ ಮಾಡ್ತಿದ್ದೆ ನಾನು.
ಹ್ಮ್. ಯಾಹ್!
ಸೊ ಅಲ್ಲಿಂದ ಸ್ವಲ್ಪ ಸ್ವಲ್ಪ ಪಾಪ್ಯುಲರ್, ಓಕೆ ಇವನೊಬ್ಬ ಡ್ಯಾನ್ಸರ್ ಡ್ಯಾನ್ಸರ್ ಅಂತ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್. <chuckles>
ಅದಾದಮೇಲೆ ಬಟ್ ಟು ಬಿ ಫ್ರ್ಯಾಂಕ್, ನಾನು ಸೀರಿಯಸ್ ಆಗಿ ಹೇಳೋದಾದರೆ ಆ್ಯಕ್ಚುಲಿ ಇದು ಎಲ್ಲೂ ಹೇಳಿಲ್ಲ,
ಹ್ಮ್. ಹ್ಮ್.
ರಿಯಲ್ ಟ್ಯಾಲೆಂಟ್ಸಿಗೆ ಅಷ್ಟು ವ್ಯಾಲ್ಯೂ ಸಿಗಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ಟಿಂಗಲ್ಲಿ.
ಹ್ಮ್. ಹ್ಮ್.
ಬಟ್ ಒಂದ್ಸಲ ಸಿಕ್ಕಿದ್ರೆ ಎತ್ತಿಡಿತಾರೆ ಜನರು, ಬಟ್ ನಿಜವಾಗ್ಲೂ ಸ್ಟಾರ್ಟಿಂಗ್ ವ್ಯಾಲ್ಯೂಸ್ ಸಿಗಲ್ಲ.
ಹ್ಮ್. ಹೌದು.
ಫಸ್ಟು ನನ್ನ ರಿಯಲ್ ಟ್ಯಾಲೆಂಟ್ ಅಂದರೆ ನಾನು ಡ್ಯಾನ್ಸು.
ಹ್ಮ್. ಹ್ಮ್.
ನಾನು ಅದನ್ನ ಮಾಡದೆ ಮಾಡದೆ ಎಷ್ಟು ವೀಡಿಯೋಸ್ಗಳು ಮಾಡ್ರು ಅಲ್ಲಿ ಇಲ್ಲಿ ಒಂದೊಂದು ವೀಡಿಯೋಗಳು ವೈರಲ್ ಆಗ್ತಿತ್ತು. ಅದು ಬಿಟ್ಟರೆ ಬೇರೆ ಇನ್ನು ಯಾವ ವೀಡಿಯೋಸ್ಗಳು ನಂದು ವೈರಲ್ಗಳು ಆಗ್ತಾ ಇರಲಿಲ್ಲ. ಸೊ ತುಂಬ ಅಂದರೆ ತುಂಬ ಬೇಜಾರಾಗೋದು ನನಗೆ. ಅವಾಗ ಏನಾಯಿತು, ಒಂದು ಸಲ ಮದುವೆ ಆದ ತಕ್ಷಣ ಒಂದು ಯಾವುದೋ ಒಂದು comedy, ನನಗೆ ಅಲ್ಲದೇ ಇರೋದು, ಅದು ಬೇರೆ subject, ಅದು ನನಗೆ ಗೊತ್ತಿಲ್ಲದೇ ಇರೋ subject comedy.
ಹ್ಮ್. <laughs> ಹೌದು.
ನನ್ನ ಲೈಫಲ್ಲಿ ಸ್ವಲ್ಪ ಸೀರಿಯಸ್ಸೇ ನಾನು. ಸೊ ಏನಂದರೆ comedy ಯಾವುದೋ ಒಂದು ಇನ್ಸಿಡೆಂಟಲ್ಲಿ ಒಂದು comedy ವೀಡಿಯೋ ಕಂಟೆಂಟ್ ಅಂತ ಮಾಡಿದೆ.
<chuckles> ಹ್ಮ್. ಹ್ಮ್.
ಆ ವಿಡಿಯೋ ಮಿಲಿಯನ್ ಗಟ್ಟಲೆ ವೈರಲ್ ಆಯಿತು.
ಹ್ಮ್.
ಅವಾಗ ಅನ್ನಿಸ್ತು, ಓಕೆ ಜನರಿಗೆ ಬೇಕಾಗಿರೋದು comedy, ಓಕೆ ಡ್ಯಾನ್ಸ್ ನನ್ನ ಟ್ಯಾಲೆಂಟ್ ಬೇಡ, ಸೊ comedy ಇದಲ್ಲ, ಓಕೆ ಅದ್ರಲ್ಲಿ ನಂದು ಏನಿದೆ ಟ್ಯಾಲೆಂಟು ಅಂತ ಅದ್ರಲ್ಲಿ ಕೆತ್ಕಿ comedy ಲಿ ಕಂಟೆಂಟ್ ಅಂತ ಮಾಡ್ಕೊಂಡು ವೀಡಿಯೋಸ್ಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
<chuckles> ಹ್ಮ್.
ಅವಾಗಿದ್ದ ಜನರಿಗೆ ಬೇಬಿ ಅಂತ ನಾನು ಗುರುತಿಸ್ಕೊಂಡಿದ್ದು.